ಬ್ರೋ, ಅವತ್ತು ಇನ್ಸಿಡೆಂಟಲ್ಲಿ ಸೊ ಲೇಡೀಸ್ ಎಲ್ಲ ಇದ್ದರು ಅಂತಂದರೆ ಆ ಸಿಚುವೇಶನ್ ಹೆಂಗಿತ್ತು?
ಸೊ ತುಂಬ ಟೆರಿಬಲ್ ಸರ್. ನಾವು ಗಂಡು ಮಕ್ಕಳಿದ್ದಾಗ ಹೊಡೆದೋ ಬಡ್ದೋ ಇಳಿದೋ ಮಾಡಿ ಏನೋ ಒಂದು ಮಾಡ್ಕೋಬೋದು. ಹೆಣ್ಣು ಮಕ್ಕಳಿದ್ದಾಗ ಅವರನ್ನು ನಾವು ಫಸ್ಟು ಜೋಪಾನ ಮಾಡ್ಕೋಬೇಕು ಅನ್ನೋ ಒಂದು ಯೋಚನೆ ಬರುತ್ತೆ. ಸೊ ಆದ್ದರಿಂದ ನಾನು ಅವತ್ತು ಗಾಡಿಯಿಂದ ಇಳಿಯೋಕ್ಕೆ ಹೋಗಿಲ್ಲ. ನಾರ್ಮಲಿ ಒಂದು ಅಷ್ಟು ಜನ ಗಲಾಟೆ ಮಾಡ್ತೀವಿ ಅಂತಂದರೆ ಫಸ್ಟ್ ಏನು ಮಾಡ್ತೀವಿ ನಾವು ಗಂಡಸರಾಗಿ ಇಳಿದು ಏನಪ್ಪ ಅಂತ ಫಸ್ಟು ನಿಲ್ತೀವಿ ನಾವು. ಅವತ್ತು ನಂಗೆ ನಿಲ್ಲಕ್ಕಾಗಿಲ್ಲ, ಯಾಕೆಂತಂದರೆ ಹೆಣ್ಮಕ್ಳು ಕಾರೊಳಗಿದ್ದರು ಆ್ಯಂಡ್ ಮೂವತ್ತು ನಲ್ವತ್ತು ಜನ ಕಾರ್ ಸುತ್ತಾ ಇದ್ರಿಂದ ಇಳಿಯೋಕ್ಕಾಗಿಲ್ಲ. ನನ್ನ ಈ ಕೇಸ್ ಮೂಲಕ ನಾನು ಜನರಿಗೆ ಒಂದು ವಿಷಯ ಸಂದೇಶವನ್ನು ಏನು ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹೆದರಬೇಡಿ, ಪೊಲೀಸ್ ಇದ್ದಾರೆ ಒಂದು. ಆಮೇಲೆ ನಿಮ್ಮ ಸಂಸಾರದ ಜೊತೆ ಇದ್ದಾಗಲೂ ಹೆಣ್ಣುಮಕ್ಳ ಜೊತೆ ಇದ್ದಾಗಲೂ ನಿಮ್ಗೆ ಏನು ತೊಂದರೆ ಆದರೂ ಕೂಡ ದಯವಿಟ್ಟು ಒನ್ ಒನ್ ಟೂಗೆ ನೀವು ಕರೆ ಮಾಡಿ. ಹಾಗೆ ವಿಡಿಯೋ ತೆಗಿಯೋಕ್ಕೆ ಮರಿಬೇಡಿ ಅನ್ನೋದು.
ಓಕೆ
ಯಾರೇ ಏನೇ ಗಲಾಟೆ ಮಾಡಲಿ ಅವರ ಮುಖ ಬರೋ ಥರ ನೀಟಾಗಿ ವಿಡಿಯೋವನ್ನು ಮಾಡಿ ದಾಖಲೆಯನ್ನು ನೀವು ಪೊಲೀಸ್ ಸ್ಟೇಷನ್ ತಲುಪಿಸಿದ್ರೆ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಯಾರ್ಯಾರು ತೊಂದರೆ ಮಾಡ್ತೀರೋ ಅಂಥವ್ರು ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ತಿಳ್ಕೊಳ್ಳಿ, ಪೊಲೀಸಿಂದ ನಿಮಗೆ ಯಾವ ರೀತಿಯಲ್ಲೂ ನೀವು ಎಸ್ಕೇಪ್ ಆಗೋ ಸಾಧ್ಯತೆಗಳಿರಲ್ಲ. ಯಾಕೆಂತಂದರೆ ಪ್ರೂಫ್ಗಳಿರುತ್ತೆ, ಸಿ ಸಿ ಟಿ ವಿಗಳಿದೆ. ಈಗ ನಮ್ಮ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ, ಎಲ್ಲಿ ಹೋದರೂ ಕೂಡ ರೋಡ್ ರೋಡ್ಗೂ ಸಿ ಸಿ ಟಿ ವಿ ಇದೆ. ಸೊ ಈ ಥರ ಘಟನೆ ಘಟನೆಗಳು ಎಲ್ಲೂ ಕೂಡ ಇನ್ನು ಮುಂದೆ ನಡಿಬಾರ್ದು ಅನ್ನೋದು ನನ್ನ ಯೋಚನೆ.
ಓಕೆ, ನಾವು ವಿಡಿಯೋದಲ್ಲಿ ನೋಡಿದ್ವಿ, ಅವ್ರು ಒಳಗಡೆ ಹಾಕ್ಬಿಟ್ಟು ಕೈಯಲ್ಲೆಲ್ಲ ಇಂಜರಿ ಮಾಡ್ತಾರೆ. ಆಗ ಮ್ಯಾಮ್ ಸುಮ್ಮನೆ ಏಯ್ ಬಿಡಿ ಬಿಡಿ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾರೆ. ಅವಾಗ ಅವರು ಏಯ್ ಇಲ್ಲ ಇಲ್ಲ ಅಂತ ರಾಬ್ರಿ ಮಾಡ್ತಾರೆ. ಆವ ಅವಾಗ ಹೆಂಗೆ ಅನ್ಸು?
ಅಲ್ಲ, ಎಲ್ಲರೂ ಅವರೇನೆ, ಆದರೂ ನಾವಲ್ಲ ನಾವಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರಲ್ಲ, ವಿಡಿಯೋದಲ್ಲಿ ನೋಡಿದ್ದೀವಿ, ಎಲ್ಲರೂ ಅವರೇ ಅನ್ನೋ ಥರ ಅನಿಸ್ತು ನಮಗೆ.
ಹಾಂ ಹಾಂ
ಹ್ಞೂ ಹ್ಞೂ
ಆಮೇಲೆ ನಾವಲ್ಲ ಅವರೇ ಇಲ್ಲಿರೋರೇ ಅದು ಇದು ಅಂತ ಅಂದ್ಬಿಟ್ಟೆಲ್ಲ ಅನಿಸ್ತು ನಿಮಗೆ. ಆ ಸಿಚುವೇಶನ್ ಎಷ್ಟು ಬ ಏನು ಅನಿಸ್ತು ನಿಮಗೆ?
ಸರ್, ಅದೇ ನಾನು ಹೇಳ್ತಿರೋದು ಏನು ಅಂತಂದರೆ, ನಮಗೆ ಅದು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಯಾವ ಊರವರು ಗೊತ್ತಿಲ್ಲ, ಅವರು ಯಾವ ಭಾಷೆಯವರು ಎಕ್ಸಾಕ್ಟ್ ನನಗೆ ಗೊತ್ತಿಲ್ಲ ಸರ್.
ಹೌದು.
ಬಟ್ ನಮಗೆ ಕೇಳಿದ ವಿಷಯನ ನಾವು ಹೇಳ್ಬೋದು. ಅಂದರೆ ಅವ್ರು ಬಾ ಮಾತಾಡ್ತಿದ್ದಿದ್ದು ಭಾಷೆ ಇರಲಿ, ಅವ್ರು ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ರು ಅದನ್ನೇ ನಾವು ಹೇಳ್ಬೋದೇ ಹೊರತು ನಮಗೆ ಇವ್ರು ಈ ಏರಿಯಾದವರು ಅಥವಾ ಈ ಜನಾಂಗದವರು ಅಂತ ನನಗೆ ಹೇಳೋಕ್ಕೆ ಗೊತ್ತಾಗಲ್ಲ.
ಹ್ಞೂ
ಸೊ ಅದನ್ನೇ ನಾವು ಇಲ್ಲಿ ಬಂದು ಹೇಳಿದ್ದು, ನಮಗೆ ಅವ್ರು ಗೊತ್ತಿಲ್ಲ, ನೀವು ಐಡೆಂಟಿಫೈ ಮಾಡಿ ಅಂತ ನಾವು ಹೇಳಿರುವಂಥದ್ದು.
ಹೌದು.
ಸೊ ಸರ್, ಈ ಥರ ಘಟನೆಗಳು ನಡೆದಾಗ ಅದರಲ್ಲಿ ಜಾತಿ, ಜನಾಂಗ, ಭಾಷೆ ಗೀಷೆಗಿಂತ ಮನುಷ್ಯತ್ವ ಅನ್ನುವಂಥ ವಿಷಯ ಬರುತ್ತೆ.
ಹೌದು.
ಅಂದರೆ ಮೂರು ಗಂಡು ಮಕ್ಕಳಿದ್ರು ಕಾರಲ್ಲಿ, ಏನು ಬೇಕೋ ಮಾಡ್ಕೊಳ್ಳಿ ಪರವಾಗಿಲ್ಲ, ಗಂಡಸರು ಗಂಡಸರು ನಿಲ್ಲೋಣ ಅಂತ ನಿಲ್ಬೋದು.
ಹ್ಞೂ
ಹೆಣ್ಣು ಮಕ್ಕಳಿದ್ದಾಗ ಸ್ವಲ್ಪ ಮಾನವೀಯತೆ, ಮನುಷ್ಯತ್ವ ಅನ್ನೋದಿರಬೇಕು. ಅವ್ರು ಎಷ್ಟು ಹೆದರ್ಕೋಬೋದು, ಅವರಿಗೆ ಜೀವನದಲ್ಲಿ ಎಷ್ಟು ಹೆದರಿಕೆ ಆಗ್ಬೋದು. ಅದು ರಾತ್ರಿ ಸಮಯಗಳಲ್ಲೆಲ್ಲ ನಾ ಗಂಡಸರು ಇದ್ದಿದ್ದಕ್ಕೆ ಪರವಾಗಿಲ್ಲ, ಓಕೆ, ಏನೋ ಒಂದು ಸಿಚುವೇಶನ್ ಮ್ಯಾನೇಜ್ ಆಯಿತು.
ಹ್ಞೂ
ಬರೀ ಹೆಣ್ಣುಮಕ್ಕಳಿದ್ದಾಗ ಅವ್ರ ಅವ್ರ ಮೇಲೆ ಬೇರೆ ಥರ ದೌರ್ಜನ್ಯ ನಡೆದಿದ್ರೆ ಯಾರು ಇದಕ್ಕೆ ಜವಾಬ್ದಾರಿ ತಗೋತಾ ಇದ್ರು ಅನ್ನುವಂಥ ವಿಷಯ ಬರುತ್ತೆ. ಸೊ ಅದರಿಂದ ನಾನು ಪಬ್ಲಿಕ್ಸ್ಗೂ ಅದೇ ಹೇಳೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿಮ್ಮ ಕಣ್ಣು ಮುಂದೆ ಯಾರಾದರೂ ಈ ಥರ ತೊಂದರೆಗಳನ್ನು ಯಾರಿಗಾದರೂ ಮಾಡ್ತಾ ಇದ್ದರೆ ಜುಟ್ಟಿಡಿದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಎಲ್ ಎಳ್ಕೊಬಂದು ಹಾಕಿ ಅಥವಾ ಅವ್ರಿಗೋಸ್ಕರ ನಿಲ್ಲಿ.
ಹ್ಞೂ
ಯಾಕೆಂತಂದರೆ ನಾಳೆ ಇದು ನಿಮ್ಮ ಹೆಣ್ಣು ಮಕ್ಳಿಗೂ ಆಗ್ಬೋದು, ಗೊತ್ತಿಲ್ಲ. ಅದಕ್ಕೆ ನೀವು ಕೂಡ ನಿಲ್ಲಬೇಕು ಪಬ್ಲಿಕ್ ಆಗಿ ಅನ್ನೋದು.
ಅಲ್ಲ, ಆ ಸಿಚುವೇಶನಲ್ಲಿ ನೀವು ಹುಡುಗರು ಇದ್ರು ಅಂತ ಅಂದ್ಬಿಟ್ಟು ಹೇಳಿದ್ರಿ. ಕೆಲವೊಂದು ಸಿಚುವೇಶನ್ಗಳಲ್ಲಿ ಬರೀ ಹುಡುಗಿರೇ ಹೋಗ್ತಾರೆ ಊಟಕ್ಕಾಗಲಿ
ಹ್ಞೂ
ಕರೆಕ್ಟ್, ಅದೇ
ಇದಕ್ಕೆಲ್ಲ.
ಹೌದು.
ನಾನು
ಈ ಬೆಂಗಳೂರು ಎಷ್ಟು ಸೇಫು ಅಂತ ಅಂದ್ಬಿಟ್ಟು ಹುಡುಗರಿದ್ರೆ ಈಗ ಹೆಂಗೋ ಸ್ವಲ್ಪ ಬಚಾವ್ ಮಾಡಿದ್ರಿ, ನಿಂತ್ಕೊಂಡ್ರಿ ಏನು ಅಂತ ಅಂದ್ಬಿಟ್ಟು. ಹುಡುಗರು ಇಲ್ದಿದ್ದಾಗ ಹೆಣ್ಮಕ್ಳಿಗೆ ಎಷ್ಟು ಸೇಫ್ ಬೆಂಗಳೂರು?
ಅದೇ ಸರ್, ಅದೇ ನಾನು ಹೇಳ್ತಿರೋದು. Bengaluru normally very safe sir. ಈಗ ನಾವು ಒಂದು ಡೆಲ್ಲಿ ಅಥವಾ ಮುಂಬೈಲಿ ಸುತ್ತಾಡಿದಾಗ ನಮಗೆ ಬೆಂಗಳೂರಲ್ಲಿ ಆಗುವಂಥ ಒಂದು ಸೇಫ್ ಫೀಲಿಂಗ್ ಎಲ್ಲೂ ಆಗ ಬೇರೆ ಊರುಗಳಲ್ಲಿ ಆಗಲ್ಲ. ಬಟ್ ಎಲ್ಲೋ ಒಂದು ಕಡೆ ಈ ಥರ ಇನ್ಸಿಡೆಂಟ್ ಆದಾಗ ಜನರ ತಲೆಯಲ್ಲಿ ಅಲ್ಲ ಬೆಂಗಳೂರಲ್ಲಿ ಹಿಂಗೆ ಆಗೋಯ್ತಲ್ಲ ಅಂತ ನಡೆಯುತ್ತೆ. ಆ್ಯಂಡ್ ಹೆಣ್ಮಕ್ಳು ಹೊರಗಡೆ ಬರೋದಕ್ಕೆ ಬರೋ ಬರೋಕ್ಕಿಂತ ಮುಂಚೆ ಒಂದು ಎರಡು ಸತಿ ಯೋಚನೆ ಮಾಡಿ ಬರುವಂಥ ಸಂದರ್ಭ ಬರ್ಬೋದು. ಅದು ಆಗಬಾರ್ದು ಅಂತ. ಯಾಕಂತಂದರೆ ಇಲ್ಲೇ ಹುಟ್ಟು ಬೆಳೆದು ಇದು ನಮ್ಮೂರು, ನಮ್ಮ ನಾಡು, ನಮ್ಮ ನೆಲ, ನಮ್ಮ ಮಣ್ಣು ಅಂತ ನಾವು ನಂಬಿರುವಾಗ ಈ ಥರ ಘಟನೆಗಳಾಗೋದು ತುಂಬ ಒಂಥರ ವಿಪರ್ಯಾಸ, ಅದು ಆಗಬಾರ್ದು.
ಈಗ ಎಷ್ಟು ಜನದ ಮೇಲೆ ಎಫ್ I R ಆಗಿದೆ ಸರ್ ಟೋಟಲ್ ಆಗಿ?
ಸರ್, ಎಷ್ಟು ಯಾರು ಅವರು ಐಡೆಂಟಿಫೈ ಆಗಿಲ್ಲ. ಅಂದರೆ ಮುಖ ಐಡೆಂಟಿಫೈ ಆಗಿದೆ ಹೊರತು ಅವ್ರ ಹೆಸರು ಐಡೆಂಟಿಫೈ ಆಗಿಲ್ಲ, ಯಾರು ಅಂತ ಐಡೆಂಟಿಫೈ ಆಗಿಲ್ಲ. ಸೊ ಅವರು ಜನರಲ್ ಆಗಿ ಇಷ್ಟು ಜನರ ಮೇಲೆ ಅಂತ ಹಾಕೊಂಡಿದ್ದಾರೆ. ಈಗ ಅವ್ರನ್ನ ಹಿಡಿದಾದ್ಮೇಲೆ ಇದು ಹೆಸರುಗಳನ್ನು ಮೆನ್ಷನ್ ಮಾಡ್ತಾರೆ.
Okay
ಈಗ ಸಿ ಸಿ ಕ್ಯಾಮ್ರಾದೆಲ್ಲ ತೋರಿಸಿದ್ದಾರೆ, ಅದು ಯಾರ್ಯಾರು ಅಂತ ನೀವೆಲ್ಲ ಐಡೆಂಟಿಫೈ ಮಾಡಿದ್ದೀರಾ?
ಸಿಕ್ಕಿದೆ ಸಿಕ್ಕಿದೆ ಎಸ್, ನಮಗೆ ತೋರಿಸಿದ್ರು. ಹಂಡ್ರೆಡ್ ಪರ್ಸೆಂಟ್ ಅವರೇ ಸಿಕ್ಕಿದ್ದಾರೆ.
ಓಕೆ
okay
ನಮಗೆ ನಾವು ಐಡೆಂಟಿಫೈ ಮಾಡಿದ್ವಿ. ಸೊ ಇನ್ನೊಂದು ಎರಡು ಮೂರು ದಿವಸದ ಒಳಗಡೆ ಅವರನ್ನು ಹಿಡಿದು ಒಳಗೆ ಹಾಕ್ತೀವಿ ಅನ್ನೋ ಭರವಸೆನ ಕೊಟ್ಟಿದ್ವಿ.
ಓಕೆ ಸರ್, ಓವರ್ ಆಲ್ ಆಗಿ ಈಗ ನಿಮಗೆ ಪೊಲೀಸವರು ಒಂದು ಹೆಲ್ಪ್ ಮಾಡ್ತಿದ್ದಾರೆ, ಏನು ಅನ್ಸುತ್ತೆ ಇದು ಪೊಲೀಸರು?
ಸೊ ತುಂಬ ಖುಷಿ ಆಗುತ್ತೆ ಸರ್. ಸರ್ ಈ ಥರ ಘಟನೆಗಳಾದಾಗ ಯಾರಿದಾರೋ ನಮ್ಮ ಜೊತೆ ಅಂತ ಒಂಥರ ಬೇಜಾರಿರುತ್ತೆ. ಬಟ್ ಪೊಲೀಸವರು ಇಲ್ಲ ನಾವಿದ್ದೀವಿ ನಿಮ್ಮ ಜೊತೆ ಅಂತ ಈ ಥರ ಒಂದು ನಮಗೊಂದು ಹುರುಪನ್ನು ಕೊಟ್ಟು, ಇಲ್ಲ ನೀವೇನು ಹೆದರ್ಕೋಬೇಡಿ, ನಿಮ್ಮ ಹಿಂದೆ ನಾವು ಯಾವತ್ತೂ ಇರ್ತೀವಿ ಅಂತ ಕೊಟ್ಟಾಗ ಇದು ನಮಗಾಗಿರೋ ಒಂದು ಘಟನೆ ಅಲ್ಲ ಸರ್, ನಮ್ಮಂಥವ್ರು ಸಾವಿರ ಜನಕ್ಕೆ ಕರ್ನಾಟಕದಾದ್ಯಂತ ಬೆಂಗಳೂರಿನಾದ್ಯಂತ ಆಗಿರುವಂಥದ್ದು.
ಅವ್ರು ಹೇಳ್ಕೊಂಡಿಲ್ಲ, ನಾವು ಹೇಳ್ಕೊಂತೀವಿ
ಅಂತ
yeah okay
ಅಷ್ಟೇ.
ಅಂಥವ್ರಿಗೆಲ್ಲರ ಎಲ್ರಿಗೂ ಒಂದು ಭರವಸೆ ಬರುತ್ತೆ, ಇಲ್ಲ ನಮ್ಮ ಜೊತೆ ಪೊಲೀಸ್ ಇದ್ದಾರೆ, ನೆಕ್ಸ್ಟ್ ಏನಾದರೂ ಈ ಥರ ಆದರೆ ನಾವು ಧೈರ್ಯದಿಂದ ಹೋಗಿ ಪೊಲೀಸರು ಕಂಪ್ಲೇಂಟ್ ಕೊಡ್ಬೋದು, ಅವ್ರು ನಮ್ಮ ಜೊತೆ ನಿಲ್ತಾರೆ ಅನ್ನೋ ಒಂದು ಭರವಸೆ ಬಂದಿದೆ. ಸೊ ಅದು ತುಂಬ ಖುಷಿ ವಿಚಾರ.
Okay,
okay sir, thank you thank you
ಹಾಂ, thank you thank you.
thank you madam.
thank you thank you ma'am.